ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ಟೀಚರ್ಸ್ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಮತ್ತೆ ಎಷ್ಟು ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಕಾಲ್ಫಾರ್ಮ್ ಆಗಿರುವಂಥ ನೋಟಿಫಿಕೇಶನ್ ಅಲ್ಲಿ ನಮಗೆ ಸ್ಪರ್ಧೆ ಯಾವ ಮಟ್ಟದಲ್ಲಿ ಇರಲಿದೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಅಂಶಗಳನ್ನ ಇಟ್ಕೊಂಡು ನಾನು ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಇದು ಬಹಳಷ್ಟು ಪ್ರಮುಖವಾದಂಥ ವಿಡಿಯೋ, ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅನ್ನೋದು ನನ್ನ ಒಂದು ಮನವಿಯಾಗಿರುತ್ತೆ. ಈಗ ನಾವು ನೋಡೋಣ, ನೋಟಿಫಿಕೇಶನ್ ಯಾವಾಗ ಆಗ್ಬೋದು ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಆಗಿತ್ತು. ಇತ್ತೀಚೆಗೆ ಮಾನ್ಯ ಶಿಕ್ಷಣ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಹದಿನಾರು ಸಾವಿರ ಶಿಕ್ಷಕರ ನೇಮಕಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ನೀಡಲಾಗಿದೆ ಅಂತೇಳಿ ಆ, ಶಿಕ್ಷಣ ಸಚಿವರು ಹೇಳಿದ್ರು. ಅದರಲ್ಲಿ ಆರು ಸಾವಿರ ಶಿಕ್ಷಕರು ಅನುದಾನಿತ ಶಾಲೆಗಳಿಗೆ, ಇನ್ನುಳಿದಂತೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರ ಶಿಕ್ಷಕರು, ಅದರ ಜೊತೆಗೆ ಐದು ಸಾವಿರ ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕೇತರ ಭಾಗಕ್ಕೆ ಆ, ನೇಮಕ ಮಾಡಿಕೊಳ್ಳಿಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದೆ ಅಂತಂದು ಮಾನ್ಯ ಆ, ಶಿಕ್ಷಣ ಸಚಿವರು ಹೇಳೋದನ್ನ ನಾವಿಲ್ಲಿ ಗಮನಿಸಬಹುದು. ಅದಾದ ನಂತರ ಆ, ಶಿಕ್ ಆ, ಇನ್ನೊಂದು ಕಡೆ ಹೇಳಿಕೆ ಕೊಡ್ತಾರೆ, ಸೆಕೆಂಡ್ ಪಿ ಯು ಸಿ result ಅನ್ನು ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತ ನೋಡಿ, ಆ, ಫಲಿತಾಂಶ ಕುಸಿತಕ್ಕಾಗಿ ಇಂದಿನವರನ್ನು ನಾವು ದೂರುವುದಿಲ್ಲ, ಬದಲಾಗಿ ಮುಂದೆ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ನಿರ್ಧಾರ ತಗೊಳ್ತೀವಿ ಅನ್ನೋದ್ರ ಬಗ್ಗೆ ಆ, ಅಗತ್ಯ ಕ್ರಮ ವಹಿಸ್ತೀವಿ ಅಂತಂದು ಹೇಳಿದ್ರು. ಅದ್ರ ಜೊತೆಗೆ ಇಲ್ಲಿ ಕೊನೆಯಲ್ಲಿ ಒಂದಿದೆ ನೋಡ್ರಿ, ರಾಜ್ಯದಲ್ಲಿ ಕೊರತೆ ಇರುವ ಶಿಕ್ಷಕರ ಪ್ರಮಾಣವನ್ನ ಕಡಿಮೆ ಮಾಡಲು ಶೀಘ್ರದಲ್ಲೇ ನೇಮಕಾತಿ ನಡೆಸುತ್ತೇವೆ ಅಂತಂದು ಆ, ಪ- ದ್ವಿತೀಯ ಪಿ ಯು ಸಿಯ ಪರೀಕ್ಷೆ ಒಂದರ ಫಲಿತಾಂಶ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಆ ನೋಡೋದಾದ್ರೆ ನಾವು ನೇಮಕಾತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಿದೆ ಅನ್ನೋದು ಆ, ಸಾಕಷ್ಟು ಜನರ ಪ್ರಶ್ನೆ ಆಗುತ್ತೆ. ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೇಮಕಾತಿ ಮಾಡುವಂತ ಸ- ಸಲುವಾಗಿ ಆರ್ಥಿಕ ಇಲಾಖೆಯ ಅನುಮೋದನೆ ಸಿಕ್ಕಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ಒಂದೂರ ಮೂರರಲ್ಲಿನ ಘೋಷಣೆಯಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡುವ ಕುರಿತು, ಅಂದ್ರೆ ಸರ್ಕಾರ ಅನುಮತಿ ನೀಡಿದೆ. ಇಲ್ಲಿ ಪ್ರಸ್ತಾವನೆಯಲ್ಲಿ ಕೂಡ ಕೆಲವೊಂದಿಷ್ಟು ಅಂಶಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮೇಲೆ ಓದಲಾದ ಕ್ರಮಾಂಕ ಒಂದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ನೂರ ಮೂರರಲ್ಲಿ ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು ಉಪನ್ಯಾಸಕರುಗಳನ್ನ ನೇಮಕ ಮಾಡುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲಾಗುವುದೆಂದು ಘೋಷಿಸಲಾಗಿರುತ್ತದೆ. ಅದರಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು ಆರ್ ಸಾವಿರದ ಐದುನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ ಶೇಕಡ ಎಂಬತ್ತರಷ್ಟು, ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂದ್ರೆ ಆರ್ ಸಾವಿರದ ಐದುನೂರ ಎಂಬತ್ನಾಲ್ಕು ಹುದ್ದೆಗಳು ಖಾಲಿ ಇದಾವೆ. ಅದರಲ್ಲಿ ಎಂಬತ್ತು ಪರ್ಸೆಂಟ್ ರಷ್ಟು ಹುದ್ದೆಗಳು ಅಂದ್ರೆ ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಅನುಮತಿ ನೀಡುವಂತೆ ಕೋರಿ ಹುದ್ದೆಗಳ ವಿವರಗಳೊಂದಿಗೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಮೇಲೆ ಓದಲಾದ ಕ್ರಮಾಂಕ ಎರಡರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿರುತ್ತಾರೆ. ಅದರಂತೆ ಇಲ್ಲಿ ಸರ್ಕಾರ ಆದೇಶ ಕೊಡುತ್ತೆ. ಯಾವಾಗ? ಏಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಆದೇಶವನ್ನ ಕೊಡ್ತಾ ಬರು ಬರ್ತಾರೆ. ಆ ಆದೇಶ ಏನಾಗಿದೆ ಅಂತಂದ್ರೆ, ಇಲ್ಲಿ ನೋಡೋಣ ಆದೇಶ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ನೋಡ್ರಿ ಒಂದ್ ನಿಮಿಷ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಭಾಷಣ ಖಂಡಿಕೆ ನೂರ ಮೂರರಲ್ಲಿ ಘೋಷಿಸಿರುವಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು ಆರ್ ಸಾವಿರದ ಐನೂರ ಎಂಬತ್ನಾಲ್ಕು ಶಿಕ್ಷಕರ ಹುದ್ದೆಗಳ ಪೈಕಿ ಶೇಕಡ ಎಂಬತ್ತರಷ್ಟು ಅಂದರೆ ಈ ಕೆಳಗೆ ವಿವರಿಸಲಾದಂತೆ ಒಟ್ಟು ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿ ಆದೇಶಿಸಲಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಈಗಾಗಲೇ ಸರ್ಕಾರ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನ ಅಂದ್ರೆ ಅನುಮತಿಯನ್ನ ಕೊಟ್ಟಿರೋದನ್ನ ನಾವಿಲ್ಲಿ ಅಧಿಕೃತವಾಗಿ ಗಮನಿಸಬಹುದು. ಅದಾದ ನಂತರ ನಾವು ಮುಂದೆ ನೋಡೋದಾದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರ ನೇಮಕ ಆಗುತ್ತಾ ಸರ್, ಕಲ್ಯಾಣ ಕರ್ನಾಟಕ ಇತರ ಭಾಗದಲ್ಲಿ ಆಗಲ್ವಾ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಹಾಗಾಗಿ ಇಲ್ಲಿ ಕೂಡ ಈಗಲೇ ನಾವು ಹೇಳಿದ್ವಲ್ಲ, ಇಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಆ ಇನ್ನುಳಿದ ಭಾಗಕ್ಕೆ ಐದು ಸಾವಿರ ಶಿಕ್ಷಕರ ನೇಮಕನ ಭರ್ತಿ ಮಾಡ್ಲಿಕ್ಕೆ ಈಗಾಗಲೇ ಹಣಕಾಸು ಇಲಾಖೆ ಒಪ್ಪಿಗೆ ಕೊಟ್ಟಿದೆ ಅಂತೇಳಿ ಹೇಳಿದ್ದಾರೆ. ಅಂದ್ರೆ ನಾನ್ ಎಚ್ ಕೆಗೂ ಕೂಡ ಕನ್ಫರ್ಮ್ ಆಗೋ ಸಾಧ್ಯತೆ ಬಹಳಷ್ಟು ಇರೋದನ್ನ ನಾವು ನೋಡ್ಬೋದು. ಅದಾದ ನಂತರ ನೋಟಿಫಿಕೇಶನ್ ಏಕೆ ಆಗ್ತಿಲ್ಲ ಸರ್? ಒಂದ್ ವೇಳೆ ಅನುಮತಿ ಕೊಟ್ಟು ಇಲ್ಲಿಗೆ ಬಹಳಷ್ಟು ದಿನ ಆಗಿದ್ರೆ ನೋಟಿಫಿಕೇಶನ್ ಏಕೆ ಆಗ್ತಾ ಇಲ್ಲ ಅಂತಂದ್ರೆ, ಈಗ ಒಳ ಮೀಸಲಾತಿ ಸಲುವಾಗಿ ಒಂದು ಆಯೋಗವನ್ನ ರಚನೆ ಮಾಡಲಾಗಿದೆ. ಆಯೋಗದ ಆಯೋಗ ಆಯೋಗ ನೀಡಿರುವ ಮಧ್ಯಂತರ ವರದಿಯಲ್ಲಿ ಸಮೀಕ್ಷೆಗೆ ಅವರು ಸಲಹೆ ನೀಡಿರೋದ್ರಿಂದ ಇನ್ನು ಒಳ ಮೀಸಲಾತಿ ಜಾರಿಗೆ ಆಗಿಲ್ಲ. ಆ ಒಂದು ಕಾರಣದಿಂದ ಮೊನ್ನೆ ಅಂದ್ರೆ ಕೆಲ ದಿನಗಳ ಹಿಂದೆ ಸರ್ಕಾರ ಒಂದು ಸುತ್ತೋಲೆಯನ್ನ ಹೊರಡಿಸುತ್ತೆ. ಯಾವ ದಿನಾಂಕದಂದು ಅಂದ್ರೆ ಆ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಹೊರಡಿಸುತ್ತೆ. ಏನಂತಂದು ಆ ನೇಮಕಾತಿ ಅಧಿಸೂಚನೆಗೆ ರಾಜ್ಯ ಸರ್ಕಾರ ತಡೆಯನ್ನ ನೀಡುತ್ತೆ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸಿರುವುದನ್ನ ರಾಜ್ಯ ಸರ್ಕಾರ ತಡೆ ಹಿಡಿದು ಆದೇಶಿಸಿದೆ. ಅಂದ್ರೆ ಈಗಾಗಲೇ ಏನಾದ್ರೂ ನೋಟಿಫಿಕೇಶನ್ ಆಗಿದ್ರೆ, ಅಂದ್ರೆ ಯಾವಾಗಿಂದ ಅಕ್ಟೋಬರ್ ನಂತರ ಏನಾದ್ರೂ ನೋಟಿಫಿಕೇಶನ್ ಆಗಿದ್ರೆ ಅದನ್ನ ತಡೆ ಹಿಡಿಬೇಕಂತೇಳಿ ಹೇಳ್ತಾ ಹೋಗುತ್ತೆ. ಇಲ್ಲಿ ನೋಡ್ರಿ, ಅಕ್ಟೋಬರ್ ಇಪ್ಪತ್ತೆಂಟರ ನಂತರ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತೆಂಟರ ನಂತರ ನೇಮಕಾತಿ ಅಥವಾ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿಗಾಗಿ ಯಾವುದೇ ಹೊಸ ಅಧಿಸೂಚನೆಗಳನ್ನ ಹೊರಡಿಸಿದ್ರೆ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಪಡಿಸಲು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಿಗಳಿಗೆ ಕ್ರಮ ಕೊಯ್ ಕೈಗೊಳ್ಳಬೇಕೆಂದು ಉಲ್ಲೇಖಿಸಲಾಗಿದೆ. ಅಂದ್ರೆ ಈಗ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಯಾವುದೇ ನೋಟಿಫಿಕೇಶನ್ ಮಾಡುವಂತಿಲ್ಲ. ಸೊ ಹಾಗಾಗಿ ನಮ್ಮ ಟೀಚರ್ಸ್ ನೋಟಿಫಿಕೇಶನ್ ಕೂಡ ನಿಂತಿರೋದನ್ನ ನಾವು ನೋಡ್ಬೋದು. ಅದಾದ ನಂತರ ಮತ್ತೆ ಸರ್ ಒಳ ಮೀಸಲಾತಿ ಯಾವಾಗ ಜಾರಿ ಆಗ್ಬೋದು ಅನ್ನೋದು ಪ್ರಶ್ನೆ ಆದ್ರೆ, ಜೂನ್ ಮೊದಲ ವಾರದಲ್ಲಿಯೇ ಒಳ ಮೀಸಲಾತಿ ಜಾರಿಗೊಳ್ಳುವುದು ಖಚಿತ ಅಂತೇಳಿ ಎಚ್ ಆಂಜನೇಯ ಮಾಜಿ ಸಚಿವರು ಹೇಳೋದ್ರನ್ನ ನಾವಿಲ್ಲಿ ಗಮನಿಸಬಹುದು. ಅದು ಜೂನ್ಗೆ ಆಗೋ ಸಾಧ್ಯತೆ ಕೂಡ ಬಹಳಷ್ಟು ದಿಟ್ಟವಾಗಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಇಲ್ಲಿ ಆ ಒಂದು ಸಮೀಕ್ಷೆ ಆರಂಭ ಮಾಡ್ಲಿಕ್ಕೆ ಆ ಆಯೋಗದ ಅಧ್ಯಕ್ಷರು ಹೇಳಿರುವಂತೆ ಮೇ ಐದರಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ಆರಂಭ ಮಾಡಲಾಗುತ್ತೆ. ಇದು ಮೂರು ಹಂತದಲ್ಲಿ ಸಮೀಕ್ಷೆ ನಡೆಸಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಇದೆಲ್ಲ ವಿಷಯ ನೀವು ನ್ಯೂಸ್ ಪೇಪರ್ ಅಲ್ಲಿ ಓದಬಹುದು. ಅದಾದ ನಂತರ ಸಮೀಕ್ಷೆ ಯಾವ ರೀತಿ ನಡೆಯುತ್ತಂತ ವೇಳಾಪಟ್ಟಿಯನ್ನ ನಾವು ನೋಡೋದಾದ್ರೆ, ಸಮೀಕ್ಷೆ ವಿಧಾನ ಮತ್ತು ವೇಳಾಪಟ್ಟಿ ಇದೆಲ್ಲ ಇದೆ. ಯಾವ ಯಾವ ವೇಳಾಪಟ್ಟಿಯಲ್ಲಿ ನಡೀತಂತಂದ್ರೆ, ಗಣತಿದಾರರು ಮೊದಲನೇದು ಫೇಸ್ ಒನ್ ಅಲ್ಲಿ ಗಣತಿದಾರರು ಮನೆ ಭೇಟಿ ನೀಡಿ ಸಮೀಕ್ಷೆ ಕೈಗೊಳ್ಳುವುದು ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಹೋಗುತ್ತೆ. ಅದರ ಜೊತೆಗೆ ಫೇಸ್ ಟೂ ನಲ್ಲಿ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆಯನ್ನ ಕೈಗೊಳ್ಳುವುದು, ಅದು ಯಾವಾಗಿಂದ ನಡೆಯುತ್ತೆ? ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಹೋಗುತ್ತೆ. ಅದಾದ ನಂತರ ಸ್ವಯಂ ಘೋಷಣೆ ಫೇಸ್ ತ್ರೀ ನಲ್ಲಿ ಆ, ಸ್ವಯಂ ಘೋಷಣೆ ಅನ್ನೋದು ಆನ್ಲೈನ್ ಮೂಲಕ ನಡೆಯುತ್ತೆ. ಅದು ಯಾವಾಗಿಂದ? ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಹೋಗುತ್ತೆ. ಇಲ್ಲಿ ಕೂಡ ವಿಶೇಷವಾಗಿ ಸಮೀಕ್ಷೆಗೆ ಕಡ್ಡಾಯವಾಗಿ ಶಿಕ್ಷಕರನ್ನ ಗಣತಿದಾರರನ್ನಾಗಿ ನೇಮಕ ಮಾಡಿಕೊಳ್ಳೋದು ಅಂತೇಳಿ ಒಂದು ಮಾಹಿತಿ ಸಿಕ್ಕಿರೋದನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಇದು ಒಟ್ಟಾರೆಯಾಗಿ ಒಳ ಮೀಸಲಾತಿಗೆ ಸಮೀಕ್ಷೆ ಆ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಮುಗಿಯೋ ಸಾಧ್ಯತೆ ಇದೆ, ಮೇ ಇಪ್ಪತ್ತ್ ಮೂರಕ್ಕೆ. ಹಾಗಾಗಿ ಜೂನ್ ಒಳಗೆ ಆ, ಒಂದ್ ವೇಳೆ ಒಳ ಮೀಸಲಾತಿ ಏನಾದ್ರು ಫೈನಲ್ ಆಗಿ ಜಾರಿ ಆದ್ರೆ ಜುಲೈಯಲ್ಲಿ ನೋಟಿಫಿಕೇಶನ್ ಆಗೋ ಸಾಧ್ಯತೆ ಇರುತ್ತೆ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಇನ್ನು ಆ, ಶಿಕ್ಷಕರ ನೇಮಕಾತಿ ಕುರಿತು ಸರ್ಕಾರದ ನಿಲುವು ಏನಿರ್ಬೋದು ಅನ್ನೋದು ಒಂದು ನಮ್ಮ ಪ್ರಶ್ನೆ ಆಗಿದ್ರೆ, ಈ ಹಿಂದೆ ಅಂದ್ರೆ ಆ ಅಧಿವೇಶನ ನಡೆ ನಡೆಯುವಂತ ಸಂದರ್ಭದಲ್ಲಿ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಶಾಲಾ ಶಿಕ್ಷಣ ಸಚಿವರು ಒಂದು ಉತ್ತರವನ್ನ ಕೊಡ್ತಾ ಹೋಗ್ತಾರೆ ಸದನಕ್ಕೆ. ಏನಂತ ಕೊಡ್ತಾರೆ ನೋಡ್ರಿ, ಪ್ರಶ್ನೆ ಏನಾಗಿತ್ತು? ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇರುವುದು ಸರ್ಕಾರ ಗಮನಕ್ಕೆ ಬಂದಿದೆಯೇ? ಬಂದಿದ್ದಲ್ಲಿ ಕೊರತೆ ಇರುವ ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು? ಅದರ ಜೊತೆಗೆ ಯಾವ ಕಾಲಮಿತಿಯಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಮಾಡಲಾಗುವುದು? ನೇಮಕಾತಿಗೊಳಿಸುವಲ್ಲಿ ಇರುವ ತಾಂತ್ರಿಕ ತೊಡಕುಗಳೇನು ಅನ್ನೋದು ಒಂದು ಪ್ರಶ್ನೆ ಆಗಿತ್ತು. ಅದಕ್ಕೆ ಮಾನ್ಯ ಸಚಿವರು ನೀಡಿರುವಂತಹ ಉತ್ತರ ಏನಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ರಾಜ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದ ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂದ್ರೆ ಆರರಿಂದ ಎಂಟು ಹದಿನೈದು ಸಾವಿರ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಅದರ ಜೊತೆಗೆ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತರಂದು ಅಧಿಸೂಚಿಸಲಾಗಿತ್ತು. ಅದರಂತೆ ಈವರೆಗೆ ಒಟ್ಟು ಹನ್ನೆರಡು ಸಾವಿರದ ಮುನ್ನೂರ ತೊಂಬತ್ತೆರಡು ಅಭ್ಯರ್ಥಿಗಳು ನೇಮಕಾತಿ ಆಗಿರುತ್ತೆ. ಅಂದ್ರೆ ಈ ಒಂದು ನೇಮಕಾತಿಯಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಜನ ಈಗ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಆ ಸರ್ಕಾರದ ಆದೇಶ ಸಂಖ್ಯೆ ಡ್ಯಾಶ್ ಡ್ಯಾಶ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮ ಈಗ ಓದಿದ್ರಲ್ಲ ಆದೇಶ, ಅದರ ಪ್ರಕಾರ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನ್ವಯ ಕಲ್ಯಾಣ ಕರ್ನಾಟಕ ಪ್ರದೇಶದ ಏಳು ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರಾಥಮಿಕ ಶಾಲೆಗಳಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆರಡು ಹಾಗೂ ಪ್ರೌಢಶಾಲೆಗಳ ಮುನ್ನೂರ ಎಂಬತ್ತೈದು ಹುದ್ದೆಗಳ ಭರ್ತಿ ಮಾಡಲಿಕ್ಕೆ ಆ ಸರ್ಕಾರ ಅನುಮತಿಯನ್ನ ನೀಡಲಾಗಿರುತ್ತೆ ಅಂತೇಳಿ ಶಿಕ್ಷಣ ಸಚಿವರು ಸದನಕ್ಕೆ ತಿಳಿಸಿರ್ತಾರೆ. ಇದು ಒಂದು ಅಧಿಕೃತ ಮಾಹಿತಿ ಅಂತಾನೆ ನಾವು ಹೇಳ್ಬೋದು. ಅಂದ್ರೆ ಸರ್ಕಾರ ಕೂಡ ಆ, ನೇಮಕಾತಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇರೋದನ್ನ ಇಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬಹುದು. ಅದರ ಜೊತೆಗೆ ಇಲ್ಲಿ ಇನ್ನೊಂದಿಷ್ಟು ಮಾಹಿತಿಯನ್ನ ನಾವು ನೋಡೋದಾದ್ರೆ, ಯಾಕೆ ಅದು ಇನ್ನೂ ಆಗ್ತಾ ಇಲ್ಲ ಅನ್ನೋದು ಅದರ ಮುಂದುವರೆದ ಭಾಗ ನೋಡೋದಾದ್ರೆ, ಸರ್ಕಾರ ಪತ್ರ ಸಂಖ್ಯೆ ಇ ಪಿ ಹದಿನಾಲ್ಕು ಎಲ್ ಬಿ ಪಿ ಎರಡ್ ಸಾವಿರದ ಇಪ್ಪತ್ತೆರಡು ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಪತ್ರದಲ್ಲಿ ರಾಜ್ಯ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಕರ ಹುದ್ದೆ ಎರಡ್ನೂರು ಹುದ್ದೆಗಳನ್ನು ಸೇರಿ ಒಟ್ಟು ಎರಡ್ ಸಾವಿರ ಐದುನೂರು ಶಿಕ್ಷಕ ಹುದ್ದೆಗಳನ್ನ ಹದಿನೈದು ಸಾವಿರ ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದಿದೆ. ಅಂದ್ರೆ ಹದಿನೈದು ಸಾವಿರ ನೇಮಕಾತಿ ಏನಾಯ್ತಲ್ಲ, ಅದರಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಜನ ನೇಮಕ ಆಗಿದ್ದಾರೆ. ಅಲ್ಲಿ ಇನ್ನೂ ಸಾಕಷ್ಟು ಹುದ್ದೆಗಳು ಆ ಉಳಿದಿದ್ದಾವೆ. ಆ ಖಾಲಿ ಹುದ್ದೆಗಳಿಗೆ ಭರ್ತಿ ಹೊಂದಾಣಿಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿರುತ್ತೆ. ಅಂದ್ರೆ ಹದಿನೈದು ಸಾವಿರ ಹುದ್ದೆಗಳಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಜನ ಒಳಗಡೆ ಬಂದಿದ್ದಾರೆ ನೇಮಕಾತಿ ಮೂಲಕ. ಅಲ್ಲಿ ಹದಿನಾರು ನೂರ ನಲವತ್ತೆಂಟು ಹುದ್ದೆಗಳು ಮಾತ್ರ ಉಳಿದಿದೆ. ಆದ್ರೆ ಸರ್ಕಾರದ ಒಂದು ಮನವಿ ಎಷ್ಟಾಗಿತ್ತು? ಎರಡ್ ಸಾವಿರದ ಐನೂರು ಹುದ್ದೆಗಳಾಗಿತ್ತು. ಅಲ್ಲಿ ಖಾಲಿ ಉಳಿದಿದ್ದು ಹದಿನಾರು ನೂರ ನಲವತ್ತೆಂಟು ಹುದ್ದೆಗಳು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪ್ರಯುಕ್ತ ಪ್ರಸ್ತುತ ಸಾಲಿನಲ್ಲಿ ಒಟ್ಟು ಎರಡ್ ಸಾವಿರದ ಐನೂರು ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆಯುಕ್ತರು ಏನ್ ಮಾಡ್ತಾರೆ, ಆರ್ಥಿಕ ಇಲಾಖೆಯ ಅನುಮೋದನೆಗಾಗಿ ಕಡತವನ್ನ ಕಳಿಸಿರ್ತಾರೆ. ಇನ್ನು ಆರ್ಥಿಕ ಇಲಾಖೆ ಜೊತೆಗೆ ಸಮಾಲೋಚನೆ ನಡೀತಾ ಇದೆ. ಎಷ್ಟಕ್ಕೆ? ಎರಡ್ ಸಾವಿರದ ಐನೂರು ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಇಲ್ಲಿ ಹೈಸ್ಕೂಲಲ್ಲಿ. ಈ ಒಂದು ಮಾಹಿತಿ ಕೂಡ ಅಧಿಕೃತವಾಗಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಅದಾದ ನಂತರ ಜಿ ಪಿ ಟಿ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗ್ಬೋದು ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಆಗಿತ್ತು. ಇದಕ್ಕೂ ಕೂಡ ಒಂದಿಷ್ಟು ನಾವು ಮಾಹಿತಿಯನ್ನ ನೋಡೋದಾದ್ರೆ, ಇದು ಕೂಡ ಕರ್ನಾಟಕ ವಿಧಾನ ಪರಿಷತ್ತಲ್ಲಿ ಮಾನ್ಯ ಶಿಕ್ಷಣ ಸಚಿವರು ಕೊಟ್ಟಿರುವಂತಹ ಉತ್ತರ. ಅದು ಯಾವಾಗ? ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಳೆದ ವರ್ಷ ಕೊಟ್ಟಿರುವಂತಹ ಒಂದು ಮಾಹಿತಿ ಪ್ರಕಾರ. ಇಲ್ಲಿ ನಮ್ಗೆ ಬೇಕಾಗಿರೋದೇನಂತಂದ್ರೆ ಜಿ ಪಿ ಟಿ ಹುದ್ದೆಗಳು ಎಷ್ಟು ಇದಾವೆ, ಒಟ್ಟು ಮಂಜೂರಾದ ಹುದ್ದೆಗಳೆಷ್ಟು, ಅದರಲ್ಲಿ ಎಷ್ಟು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಂದು ಅವೆರಡು ಗೊತ್ತಾದ್ರೆ ಎಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಆಗುತ್ತೆ, ಅದು ಇವತ್ತೆಲ್ಲ ನಾಳೆ ಕಾಲ್ಫಾರ್ಮ್ ಆಗ್ಬಹುದಾ ಇಲ್ಲ ಅನ್ನೋ ಬಗ್ಗೆ ಒಂದಿಷ್ಟು ನಮ್ಗೆ ಕ್ಲಾರಿಫಿಕೇಶನ್ಗೋಸ್ಕರ ಈ ಒಂದು ಹಳೆ ಮಾಹಿತಿಯನ್ನ ನಾ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಪ್ರಶ್ನೆ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಜಿ ಪಿ ಟಿ ಶಿಕ್ಷಕರ ಸಂಖ್ಯೆ ಎಷ್ಟು ಅನ್ನೋದು ಇಲ್ಲಿ ಪ್ರಶ್ನೆ. ಅದಕ್ಕೆ ಮಾನ್ಯ ಸಚಿವರು ಏನು ಉತ್ತರ ಕೊಡ್ತಾರೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದ್ದಂತ, ಅಂದ್ರೆ ಪ್ರಸ್ತುತ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಒಟ್ಟು ಜಿ ಪಿ ಟಿ ಶಿಕ್ಷಕರ ಹುದ್ದೆ ಬಂದ್ಬಿಟ್ಟು ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂದು, ಐವತ್ತು ಒಂದು ಸಾವಿರದ ಏಳ್ನೂರ ಎಂಬತ್ತೊಂದು ಅಂತೇಳಿ ಇಲ್ಲಿ ನಾವು ನೋಡ್ಬೋದು. ಹಾಗಾದ್ರೆ ಎಷ್ಟು ಜನ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅದನ್ನ ನಾವಿಲ್ಲಿ ನೋಡೋದಾದ್ರೆ, ಇದು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿ. ಜಿ ಪಿ ಟಿ ಆರರಿಂದ ಎಂಟರ ಹುದ್ದೆಗಳಲ್ಲಿ ನೇರ ನೇಮಕಾತಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಆ, ಶಿಕ್ಷಕರು ಎಷ್ಟು, ಜಿಲ್ಲಾವಾರು ವಿವರಣೆಯನ್ನ ಕೇಳಿದರೆ, ಅದರಲ್ಲಿ ನಾವು ನೋಡೋದಾದ್ರೆ ಒಟ್ಟು ಎಷ್ಟು ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ಇಪ್ಪತ್ತು ಸಾವಿರದ ಒಂದೂರ ಹತ್ತು ಜನ ಆ, ಶಿಕ್ಷಕರು ಇಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಐವತ್ತೊಂದು ಸಾವಿರ ಜನ ಶಿಕ್ಷಕರಲ್ಲಿ, ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂದು ಜನ ಶಿಕ್ಷಕರಲ್ಲಿ ಇಪ್ಪತ್ತು ಸಾವಿರದ ಒಂದೂರ ಹತ್ತು ಜನ ಶಿಕ್ಷಕರು ಜಿ ಪಿ ಟಿ ಶಿಕ್ಷಕರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಅದ್ರ ಜೊತೆಗೆ ಇನ್ನೂ ಒಂದು ವಿಶೇಷವಾಗಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ನಾವು ನೋಡೋದಾದ್ರೆ ಜಿ ಪಿ ಟಿ ಹುದ್ದೆಯಲ್ಲಿ ಮುಂಬಡ್ತಿ ಪಡೆದು ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಸಂಖ್ಯೆ ಎಷ್ಟು? ಅಂದ್ರೆ ಪಿ ಎಸ್ ಟಿ ಇಂದ ಜಿ ಪಿ ಟಿಗೆ ಪ್ರಮೋಷನ್ ಆಗಿ ಎಷ್ಟು ಜನ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಅಲ್ಲಿ ಪ್ರಶ್ನೆ. ಯಾಕಪ್ಪ ಅಂತಂದ್ರೆ ಐವತ್ತು ಸಾವಿರದ ಒಂದೂರ ಎಪ್ಪತ್ತೆಂಟು ಹುದ್ದೆಗಳು ಸಂಪೂರ್ಣವಾಗಿ ನೇರ ನೇಮಕಾತಿಗೆ ಅನ್ವಯಿಸುವುದಿಲ್ಲ. ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹುದ್ದೆಗಳು ಯಾವುದಕ್ಕೆ ಸಂಬಂಧಪಟ್ಟಿದ್ದಾವೆ? ಪಿ ಎಸ್ ಟಿ ಇಂದ ಪ್ರಮೋಷನ್ಗೆ ಸಂಬಂಧಪಟ್ಟಿದ್ದಾವೆ ಅಂತೇಳಿ ನಾವು ಹೇಳ್ಬೋದು. ಅದನ್ನ ನಾವಿಲ್ಲಿ ಮುಂದೆ ನೋಡ್ತಾ ಹೋಗೋಣ. ಹ್ಮ್ ಇಲ್ಲಿ ನಮಗೆ ಕ್ಲಾರಿಫಿಕೇಶನ್ ಸಿಗುತ್ತೆ ನೋಡಿ. ಮಂಜೂರಾದ ಒಟ್ಟು ಜಿ ಪಿ ಟಿ ಹುದ್ದೆಗಳು ಅಂದ್ರೆ ಪ್ರಸ್ತುತ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಂಜೂರಾದ ಜಿ ಪಿ ಟಿ ಹುದ್ದೆಗಳ ಸಂಖ್ಯೆ ಎಷ್ಟು? ಐವತ್ತೊಂದು ಸಾವಿರದ ಏಳ್ನೂರ ಹದಿನೆಂಟು. ಅದರಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಸಂಖ್ಯೆ ಎಷ್ಟು? ಇಪ್ಪತ್ತು ಸಾವಿರದ ಒಂದೂರ ಹತ್ತು ಶಿಕ್ಷಕರು. ಅಂದ್ರೆ ಉಳಿದ ಹುದ್ದೆಗಳ ಸಂಖ್ಯೆ ಎಷ್ಟು? ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂದು. ಸರ್, ಮೂವತ್ತೊಂದು ಸಾವಿರ ಹುದ್ದೆಗಳು ಉಳಿದಿದಾವ ಅಂತಂದ್ರೆ ಇಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತಾ ಅನ್ನೋದು ಪ್ರಶ್ನೆ ಆಗುತ್ತೆ. ಆದ್ರೆ ಇಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಲ್ಲ. ಯಾಕೆ ಆಗಲ್ಲ ಅಂತಂದ್ರೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಅನ್ನ ನಾವೇನ್ ಮಾಡ್ಬೇಕಾಗುತ್ತೆ? P S T promotion based ಅಲ್ಲಿ ಇರುವಂತಹ ಸೀಟ್ಗಳಾಗಿ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಇಲ್ಲಿ ನಾವು ನೋಡ್ತಾ ಹೋಗೋಣ. ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂದು ಹುದ್ದೆಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಹುದ್ದೆಗಳನ್ನ ನಾವು ಮಾಡಿದಾಗ ಎಷ್ಟಾಗುತ್ತೆ? ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತು ಆಗುತ್ತೆ. ಈ ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತು ಹುದ್ದೆಗಳು ಯಾವುದಕ್ಕೆ ಸಂಬಂಧಪಟ್ಟಿದ್ದು? P S T to G P ಟಿಗೆ ಸಂಬಂಧಪಟ್ಟಿದ್ದು. ಹಾಗಾದ್ರೆ ಉಳಿಯೋದೆಷ್ಟು? ಎಷ್ಟು? ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತು ಹುದ್ದೆಗಳು ಹೋದ್ರೆ ಉಳಿಯೋದು ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತು. ಅದರಲ್ಲಿ ಇಪ್ಪತ್ತು ಸಾವಿರದ ಒಂದೂರ ಹತ್ತು ಜನ ಪ್ರಸ್ತುತ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಹಾಗಾದ್ರೆ ಉಳಿದ ಜಿ ಪಿ ಟಿ ಸ ಹುದ್ದೆಗಳೆಷ್ಟು? ಐದು ಸಾವಿರದ ಏಳ್ನೂರ ಎಂಬತ್ತು ಹುದ್ದೆಗಳು. ಈ ಐದು ಸಾವಿರದ ಏಳ್ನೂರ ಎಂಬತ್ತು ಹುದ್ದೆಗಳಲ್ಲಿ ವಿಷಯವಾರು ಮತ್ತೆ ಜಿಲ್ಲಾವಾರು ವಿಂಗಡಿಸಿದಾಗ ಎಷ್ಟು ಬರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಬೇಕು. ಯಾಕಂತಂದ್ರೆ ಇನ್ನು ಸಾಕಷ್ಟು ಜನ ನಿದ್ದೆಯಿಂದ ಎದ್ದಂತಿಲ್ಲ, ಮುಂದೆ ನೋಟಿಫಿಕೇಶನ್ ಆದಾಗ ಓದಿದ್ರಾಯ್ತು ಅಂತಂದು. ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಮುಂಬರಲಿರುವ ಎಲ್ಲಾ ನೋಟಿಫಿಕೇಶನ್ಗಳು ಮ್ಯಾಕ್ಸಿಮಮ್ ಪಿ ಎಸ್ ಟಿ ಕಡೆನೇ ಇರುತ್ತೆ, ಜಿ ಪಿ ಟಿ ಕಡೆ ಇರಲ್ಲ. ಜಿ ಪಿ ಟಿ ಒಂದು ಅಥವಾ ಎರಡು ನೋಟಿಫಿಕೇಶನ್ ಆಗ್ಬೋದು, ಅದು ಸಾವಿರಾರು ಗಟ್ಟಲೆ ಆಗಲ್ಲ. ಉಳಿದ ಐದು ಸಾವಿರ ಪೋಸ್ಟ್ಗಳಲ್ಲೇ ಎಷ್ಟು ನೋಟಿಫಿಕೇಶನ್ ಆಗುತ್ತೆ, ಅದರಲ್ಲೇ ಯಾರ್ಯಾರು ಜಿ ಪಿ ಟಿ ಶಿಕ್ಷಕರಾಗಬೇಕಂತ ಕನ್ಸು ಕಾಣ್ತಾ ಇದ್ದೀರಾ ಅವರು ಈ ಹುದ್ದೆಗೆ ಸೇರ್ಕೊಳ್ಬಹುದು. ಒಂದ್ ವೇಳೆ ಮುಂದಿನ ನೋಟಿಫಿಕೇಶನ್ಗಂತ ಏನಾದರೂ ನೀವು ಪೋಸ್ಟ್ಪೋನ್ ಮಾಡಿದ್ರೆ ನೀವು ಫಿಕ್ಸ್ ಆಗಿಬಿಡಿ, ಪ್ರೈವೇಟ್ ಅಥವಾ ಗೆಸ್ಟ್ ಟೀಚರ್ ಆಗಿ ಇನ್ನು ಮುಂದೆ ನಿಮ್ಮ ಜೀವನ ಕಳಿಬೇಕಾಗುತ್ತೆ ಅನ್ನೋದನ್ನ ನೆನಪಲ್ಲಿ ಇಟ್ಕೋಬಹುದು. ನಾವು ಇನ್ನು ಮುಂದೆ ನೋಡೋದಾದ್ರೆ P S T to G P ಟಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ಪೇಪರ್ ಸ್ಟೇಟ್ಮೆಂಟ್ ನೋಡೋದಾದ್ರೆ, ಪದವಿ ಪಡೆದಿರುವ ಐವತ್ತೆಂಟು ಸಾವಿರದ ಏಳ್ನೂರ ಎಂಬತ್ತು ಮೂರು ಮಂದಿಗೆ ಪದೋನ್ನತಿ, ಪದವೀಧರ ಪಿ ಎಸ್ ಟಿ ಶಿಕ್ಷಕರಿಗೆ ಜಿ ಪಿ ಟಿ ಶಿಕ್ಷಕರಾಗಿ ಬಡ್ತಿ ನೀಡಬಹುದು ಅಂತಂದು ಇಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟನೆಯನ್ನ ನಾವು ಮುಂದಿನ ಸ್ಲೈಡ್ ಅಲ್ಲಿ ನೋಡೋದಾದ್ರೆ, ಆ, ನಮ್ಮ ಕಲಬುರಗಿಯ ಈ ಶಿಕ್ಷಣ ಇಲಾಖೆಯ ಆಯುಕ್ತರು ಒಂದು ಆದೇಶದ ಪ್ರಕಾರ ನಾವಿಲ್ಲಿ ನೋಡೋದಾದ್ರೆ ಅದು ರೀಸೆಂಟ್ ಆಗಿ ಬಂದಿರುವಂತಹ ಆದೇಶ. ಯಾವ ಡೇಟಿಗೆ ಅಂತಂದ್ರೆ, ಒಂದು ನಿಮಿಷ, ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಇನ್ನು ಜಸ್ಟ್ ಇದೇ ತಿಂಗಳು ನಡೆದಿರುವಂತ, ಇದೇ ತಿಂಗಳು ಬಿಟ್ಟಿರುವಂತ ಒಂದು ಆದೇಶ ಇದು. ಇಲ್ಲಿ ಏನಂತ ಕೊಟ್ಟಿದ್ದಾರೆ ನೋಡಿ ವಿಷಯ: ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಪಿ ಎಸ್ ಟಿಯಿಂದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡುವ ಅಥವಾ ವಿಲೀನಗೊಳಿಸುವ ಕುರಿತು. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನಂತಂದು, ಅಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇತ್ತು, ಬಡ್ತಿ ಕೊಡ್ಬೋದಾ ಇಲ್ಲ ಅನ್ನೋದು. ಬಟ್ ಇಲ್ಲಿ ಕ್ಲಾರಿಫಿಕೇಶನ್ ಸಿಗೋದೇನಂತಂದ್ರೆ, ಸರ್ಕಾರಿ ಪ್ರಾಥಮಿಕ ಶಿಕ್ಷಕರನ್ನ ಪಿ ಎಸ್ ಟಿ ಇಂದ ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡುವ ಅಥವಾ ವಿಲೀನಗೊಳಿಸುವ ಕುರಿತು ಅಂತೇಳಿ ನಮ್ಮ ಕಲಬುರಗಿ ಆಯುಕ್ತರು ಈ ಆದೇಶವನ್ನು ಹೊರಡಿಸಿರೋದನ್ನ ನಾವು ನೋಡ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲೆಲ್ಲ ಇದಾವೆ ನೋಡ್ರಿ. ಏನಂತಂದ್ರೆ ಸರ್ಕಾರದ ಆದೇಶ ಸಂಖ್ಯೆ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬರುತ್ತೆ. ಇವೆಲ್ಲ ಉಲ್ಲೇಖಗಳು ಬರ್ತಾ ಹೋಗುತ್ತೆ, ಅದು ಮುಂದಿನ ಸ್ಲೈಡ್ ಅಲ್ಲಿ ಇದೆ, ನೋಡ್ತಾ ಹೋಗೋಣ. ಅಲ್ಲಿ ನೋಡಿ, ಅದಕ್ಕೆ ಸಂಬಂಧಿಸಿದಂತೆ ಅಂದ್ರೆ ಈ ಒಂದು ಆದೇಶದ ಇದೇ ಒಂದು ಆದೇಶದ ಪ್ರತಿ ಮುಂದುವರೆದ ಭಾಗವನ್ನ ನಾವು ಇಲ್ಲಿ ನೋಡ್ತಾ ಹೋಗೋಣ. ಉಲ್ಲೇಖಗಳನ್ನ ಇಲ್ಲಿ ಹಾಕಿಲ್ಲ, but P S T to G P ಟಿಗೆ ಪ್ರಮೋಷನ್ ಕೊಡ್ಲಿಕ್ಕೆ ಇಲ್ಲಿ ಒಂದು ಟೈಮ್ ಟೇಬಲ್ ಕೂಡ ವೇಳಾಪಟ್ಟಿಯನ್ನು ಬಿಟ್ಟಿರೋದನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ನಮ್ಮ ವಿಭಾಗದಲ್ಲಿ ಖಾಲಿ ಇರುವ ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೆಂಟು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಗ್ರೇಡ್ ಟು ಹುದ್ದೆಗಳನ್ನ ಮುಂಬಡ್ತಿ ಮೂಲಕ ಭರ್ತಿ ಮಾಡುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಿ ಮಾರ್ಗಸೂಚಿ ಹಾಗೂ ವೇಳಾಪಟ್ಟಿಯನ್ನ ಜಾರಿಗೊಳಿಸಲಾಗಿದೆ. ವೇಳಾಪಟ್ಟಿ ಈ ಕೆಳಗಿನಂತೆ ಇರುತ್ತೆ ನೋಡ್ರಿ. ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಇದು ಪಿ ಎಸ್ ಟಿ ಮತ್ತೆ G P T to high school ಪ್ರಮೋಷನ್ಗೆ ಸಂಬಂಧಪಟ್ಟಂಗೆ ಇದು. ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಶಿಕ್ಷಕರ ಜ್ಯೇಷ್ಠತಾ ಪಟ್ಟಿ ಪ್ರಕಟ ಆಗೋದು, ಅದ ನಂತರ ಆಕ್ಷೇಪಣೆ ಅವೆಲ್ಲ ಇವೆಲ್ಲ ಬರುತ್ತೆ. ಯಾವುದು G P T to G P T ಹುದ್ದೆಗೆ ಮುಂಬಡ್ತಿ ಅಥವಾ ವಿಲೀನ ಹಾಗೂ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಸ್ಥಳ ನಿಯುಕ್ತಿ ಅಂತಂದು ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ, ಅದೆಲ್ಲ ಇಲಾಖೆಗೆ ಸಂಬಂಧಪಟ್ಟಿದ್ದು. ಬಟ್ ಈ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ತಲುಪಿಸೋ ಪ್ರಯತ್ನ ಮಾಡ್ತಾ ಇದೀವಿ ಅಷ್ಟೇ. ಬಟ್ ಇಲ್ಲಿ ಇದು ನೋಟಿಫಿಕೇಶನ್ಗೆ ಸಂಬಂಧಪಟ್ಟಿಲ್ಲ, ಇದು just P S T to G P T ಮತ್ತೆ P S T to high school, G P T to high school promotion ಬಗ್ಗೆ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಅಷ್ಟೇ. ಅಂದ್ರೆ ಮುಂದೆ ಜಿ ಪಿ ಟಿ ಶಿಕ್ಷಕರಾಗಬೇಕನ್ನೋ ಕನಸು ಕಂಡಿದ್ರೆ ನೀವು ಹೇಗೆ ಕ್ಲಿಕ್ ಆಗಿ ಓದ್ಬೇಕು ಅನ್ನೋದ್ರ ಬಗ್ಗೆ ಇದು ಜಸ್ಟ್ ಕ್ಲಾರಿಫಿಕೇಶನ್ ಅಷ್ಟೇ. ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿ ಒಂದು ಅದರ ಮುಂದುವರೆದ ಭಾಗ. ಮೇಲ್ಕಂಡ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರು ಗ್ರೇಡ್ ಟು ಹುದ್ದೆಗೆ ಮುಂಬಡ್ತಿ ನೀಡಲಿದ್ದೇವೆ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಪಿ ಎಸ್ ಟಿ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿ ಪಿ ಟಿ ಹುದ್ದೆಗೆ ಮುಂಬಡ್ತಿ ನೀಡಲು ವಿಲೀನಗೊಳಿಸುವ ಪ್ರಕ್ರಿಯೆಯನ್ನು ನಮ್ಮ ಹಂತದಲ್ಲಿ ಜರುಗಿಸಲು ಸರ್ಕಾರದಿಂದ ಇದುವರೆಗೆ ಸೂಕ್ತ ಅಧಿಸೂಚನೆ ಅಥವಾ ನಿರ್ದೇಶನ ಬಂದಿರುವುದಿಲ್ಲ. ಇದರಿಂದಾಗಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಟ್ಟು ನಾಲ್ಕು ಸಾವಿರದ ಎಂಬತ್ಮೂರು ಇದರಲ್ಲಿ ಮೂರ್ ಸಾವಿರದ ಮುನ್ನೂರು ಉಳಿದ ಮೂಲರಿಂದ ಮತ್ತೆ ಸಾರಿ ಸ್ಥಳೀಯರಿಂದ ಮೂರ್ ಸಾವಿರದ ಮುನ್ನೂರು, ಉಳಿದ ಮೂಲರಿಂದ ಏಳ್ನೂರ ಎಂಬತ್ಮೂರು ಮುಂಬಡ್ತಿಯ ಭರ್ತಿ ಮೂಲಕ ಮಾಡಬೇಕಾದ ಹುದ್ದೆಗಳು ಭರ್ತಿಯಾಗದೆ ಖಾಲಿ ಉಳಿದಿರುತ್ತವೆ. ಇದೆಲ್ಲ ಪ್ರಮೋಷನ್ಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಒಟ್ಟಾರೆ ನಾವು ಫಿಕ್ಸ್ ಆಗ್ಬೇಕಾಗಿರೋದೇನಂದ್ರೆ ಇಲ್ಲಿ ಪ್ರಮೋಷನ್ ಹುದ್ದೆಗಳು ಕೂಡ ಬಹಳಷ್ಟು ಇದಾವೆ, ಎಲ್ಲ ಹುದ್ದೆಗಳು ಖಾಲಿ ಅಲ್ಲ. ಓಕೆನಾ? ಇದನ್ನ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಆ ಇದೆಲ್ಲವೂ ಕೂಡ ಇಲ್ಲಿ ನೋಡ್ರಿ, ಲಾಸ್ಟ್ ಅಲ್ಲಿ ನಾವು ಒಂದು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಂತಂದ್ರೆ, ಆ ನಮ್ಮ ವಿಭಾಗದ ಒಟ್ಟು ಐದು ಸಾವಿರ ಮುನ್ನೂರ ಎಂಬತ್ನಾಲ್ಕು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಲು ಅನುಕೂಲವಾಗುತ್ತೆ. ಅಂದ್ರೆ ಈಗೇನಾದ್ರೂ ಸರ್ಕಾರದಿಂದ ನಿರ್ದೇಶನ ಕೊಟ್ರೆ ಅದು ಪ್ರಮೋಷನ್ಗಳ ಆಯ್ತು ಅಂತಂದ್ರೆ ನಮ್ಮ ಭಾಗದಲ್ಲಿ ಉಳಿಯುವಂತಹ ಐದು ಸಾವಿರ ಮುನ್ನೂರ ಎಂಬತ್ನಾಲ್ಕು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಂದು ಹೇಳಿದ್ದಾರೆ. ಅದರ ಜೊತೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಒಟ್ಟು ಎಂಟು ಸಾವಿರದ ಏಳ್ನೂರ ಅರವತ್ತೆರಡು ಖಾಲಿ ಹುದ್ದೆಗಳಿದಾವೆ. ಅವುಗಳನ್ನ ಎರಡು ತಿಂಗಳಲ್ಲಿ ಅವಧಿಯಲ್ಲಿ ಮುಂಬಡ್ತಿ ಮೂಲಕ ಭರ್ತಿ ಮಾಡಲು ಅನುಕೂಲವಾಗುತ್ತದೆ ಅಂತಂದು ಆ ಮಾನ್ಯ ಆಯುಕ್ತರು ಸರ್ಕಾರದಲ್ಲಿ ನಿರ್ದೇಶನವನ್ನ ಕೇಳಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಅದಾದ ನಂತರ ಇಲ್ಲಿ ನಾವು ಕೊನೆಯದಾಗಿ ಕನ್ಕ್ಲೂಷನ್ಗೆ ಬರೋದಾದ್ರೆ, ಇದು ಇಷ್ಟೆಲ್ಲ ಮಾಹಿತಿಯನ್ನು ನೋಡಿದ ಮೇಲೆ ನಾವು ಒಂದಿಷ್ಟು ಕನ್ಕ್ಲೂಷನ್ಗೆ ಬರಬೇಕಾಗುತ್ತೆ. ಏನಂತಂದ್ರೆ ಈ ಒಂದು ಮಾಹಿತಿಯು ಕೆಲವೊಂದು ಈ ಮಾಹಿತಿಯು ಕೆಲವೊಂದಿಷ್ಟು ಮಾಹಿತಿಯನ್ನು ಆಧರಿಸಿ ಅಂದಾಜಿಸಲಾಗಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನೋಟಿಫಿಕೇಶನ್ ಜೂನ್ ಅಥವಾ ಜುಲೈಯಲ್ಲಿ ಆಗ್ಬೋದು ಅನ್ನೋದು ಅದೊಂದು ನಮ್ಮ ಅಂದಾಜು. ಮತ್ತೆ ಹುದ್ದೆಗಳು ಇಷ್ಟೇ ಕನ್ಫರ್ಮ್ ಆಗುತ್ತೆ ಅಂತಂದ್ರೆ ಅದು ಕ್ಲಾರಿಟಿ ಇಲ್ಲ. ಕೆಲವೊಮ್ಮೆ ಹುದ್ದೆಗಳು ಬದಲಾಗೋ ಸಾಧ್ಯತೆ ಇರುತ್ತೆ, ಜಾಸ್ತಿ ಆದ್ರೆ ಆಗ್ಬೋದು, ಕಡಿಮೆ ಅಂತೂ ಆಗಲ್ಲ. ಕೆಲವೊಂದಿಷ್ಟು ಹುದ್ದೆಗಳು ಸೇರ್ಪಡೆ ಆಗಿ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಜಿ ಪಿ ಟಿ ಇಷ್ಟೇನಾ, ಪಿ ಎಸ್ ಟಿ ಇಷ್ಟೇನಾ ಅನ್ನೋದ್ರ ಬಗ್ಗೆ ಸರ್ಕಾರದ ನಿರ್ಧಾರ ಅಂತಿಮ ಆಗಿರುತ್ತೆ. ಹಾಗಾಗಿ ಈ ಒಂದು ಮಾಹಿತಿ ಬದಲಾವಣೆಗೂ ಕೂಡ ಒಳಪಟ್ಟಿರುತ್ತೆ ಅಂತಂದು ಹೇಳ್ಬೋದು. ಅದಾದ ನಂತರ ಜುಲೈ ಒಳಗಾಗಿ ನೋಟಿಫಿಕೇಶನ್ ನಿರೀಕ್ಷೆ ಮಾಡಬಹುದು. ಯಾಕಂತಂದ್ರೆ ಜೂನ್ ಒಳಗೆ ಒಳ ಮೀಸಲಾತಿ ಏನಾದರೂ ಜಾರಿ ಆಯ್ತು ಅಂದ್ರೆ, ಅನ್ಕೊಂಡಂಗೆ ಎಲ್ಲವೂ ಸುಸೂತ್ರವಾಗಿ ನಡೀತು ಅಂತಂದ್ರೆ ಆ ಜೂನ್ ನಲ್ಲಿ ಒಳ ಮೀಸಲಾತಿ ಜಾರಿ ಆಗೋ ಸಾಧ್ಯತೆ ಇರುತ್ತೆ. ಜುಲೈಯಲ್ಲಿ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಇದೆ. ಅದರ ಜೊತೆಗೆ ಪಿ ಎಸ್ ಟಿ ಆಗ್ಲಿ ಅಥವಾ ಜಿ ಪಿ ಟಿ ಆಗ್ಲಿ, ನಿಮ್ಗೆ ಏನ್ ಬೇಕು ಒಂದು ಹುದ್ದೆ ಬೇಕು ಅಷ್ಟೇ. ಅದನ್ನ ತಲೆಯಲ್ಲಿ ಫಿಕ್ಸ್ ಆಗಿ ಈ ನೋಟಿಫಿಕೇಶನ್ ಇಂದ ಏನಾದ್ರೂ ನೀವು ಒಳಗ್ ಬಂದಿಲ್ಲ ಅಂತಂದ್ರೆ ಇನ್ನು ನೀವು ಶಿಕ್ಷಕರಾಗೋ ಹುದ್ದೆಯನ್ನ ಬಹಳಷ್ಟು ದಿನ ಪೋಸ್ಟ್ಪೋನ್ ಮಾಡ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ನೇಮಕಾತಿಗಳು ಆಗ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸರ್ಕಾರ ಸಾಕಷ್ಟು ಆಯಾಮಗಳಲ್ಲಿ ಅದನ್ನ ಆ, ಪರಿಶೀಲನೆ ಮಾಡಿ ಒಂದು ನೋಟಿಫಿಕೇಶನ್ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಬರುವಂತ ನೋಟಿಫಿಕೇಶನ್ ಅಲ್ಲಿ ಏನಾದ್ರೂ ನೀವು ಹುದ್ದೆನ ಕಳ್ಕೊಂಡಿರಂತಂದ್ರೆ ಇನ್ ಮುಂದೆ ನೀವು ಅತಿಥಿ ಶಿಕ್ಷಕರಾಗಿ ಅಥವಾ ಆ, ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಅಂತೂ ಪರ್ಮನೆಂಟ್ ಆಗಿ ಸಿಗ್ಬಹುದು. ಸೊ ಹಾಗಾಗಿ ರಿಸ್ಕ್ ತಗೋಬೇಡಿ, ಈಗ್ಲಿಂದನೇ ಓದಲಿಕ್ಕೆ ಸ್ಟಾರ್ಟ್ ಮಾಡಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ಒಂದ್ ವೇಳೆ ನೋಟಿಫಿಕೇಶನ್ ಆದ್ರೆ ಫೈನಲ್ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವ ಪೋಸ್ಟ್ಗಳ ಬಗ್ಗೆ ನಾವು ಒಂದು ಮಾಹಿತಿಯನ್ನ ನೋಡೋದಾದ್ರೆ, ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಆಗಿದ್ರೆ ಇದರಲ್ಲಿ ಪಿ ಎಸ್ ಟಿ ಹುದ್ದೆಗಳ ವಿವರನ್ನ ನಾವು ಜಾಸ್ತಿ ನೋಡ್ತಾ ಹೋಗ್ತೀವಿ. ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಇದಾವೆ. ಜಿ ಪಿ ಟಿ ಹುದ್ದೆಗಳು ಎಪ್ಪತ್ತೆಂಟು ಇದಾವೆ.
ಫಿಸಿಕಲ್ ಎಜುಕೇಷನ್ ಮುನ್ನೂರ ಎಂಬತ್ತಿದಾವೆ. ಇನ್ನು ಹೈಸ್ಕೂಲ್ಗೆ ಸಂಬಂಧಪಟ್ಟಂಗೆ ನೂರ ಇಪ್ಪತ್ತೊಂದು ಅಸಿಸ್ಟೆಂಟ್ ಮಾಸ್ಟರ್ಗಳಿದ್ರೆ, ಪಿ ಇ ಟಿ ಬಂದ್ಬಿಟ್ಟು ಎರಡುನೂರ ಹದಿನಾರು ಪೋಸ್ಟ್ಗಳಿದ್ದಾವೆ. ಅದರ ಜೊತೆಗೆ ಸ್ಪೆಷಲ್ ಟೀಚರ್ಸ್ ನಲವತ್ತೆಂಟು, ಒಟ್ಟಾರೆ ಐದು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ದೊರೆತಿದೆ. ನೋಟಿಫಿಕೇಶನ್ ಆಗೋದಂತೂ ಫಿಕ್ಸ್, ಯಾವಾಗ? ಜೂನ್ ಅಥವಾ ಜುಲೈಯಲ್ಲಿ. ಸೊ ಟೈಮ್ ವೇಸ್ಟ್ ಮಾಡಲಾರ್ದಂಗೆ ನೀವು ಇನ್ನು ಮುಂದೆ ಕಂಟಿನ್ಯೂ ಆಗಿ ಓದಿ. ಆ, ಅದು ಇಲ್ಲ ಅಂತಂದ್ರೆ ಇನ್ನು ಬೇರೆ ಏನು ಅವಕಾಶಗಳು ಇಲ್ಲ. ಖಾಸಗಿ ಶಾಲಾ ಶಿಕ್ಷಕರು ಅಥವಾ ಅತಿಥಿ ಶಿಕ್ಷಕರಾಗಿ ಮುಂದುವರಿಯೋದಂತೂ ಫಿಕ್ಸ್. ಓಕೆ, ನೋಡೋಣ. ಆ, ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ, ಯಾಕಂದ್ರೆ ಜಾಸ್ತಿ ಲೆಂದಿ ಆದ್ರೆ ಭಾಳಷ್ಟು ಜನ ಬೇಸರಗೊಂಡ್ತೀರ. ಹಂಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಜಿ ಪಿ ಟಿ ಅಥವಾ P S T call form ಆದ್ರೆ ಎಷ್ಟು ಜನ ಟಿ ಇ ಟಿ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ, ಎಷ್ಟು ಕಾಂಪಿಟೇಷನ್ ಇರುತ್ತೆ, ಈ ಕಾಂಪಿಟೇಷನ್ ಅಲ್ಲಿ ನಾವು ವಿಭಿನ್ನವಾಗಿ ಯಾವ ಥರ ಓದಿದ್ರೆ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ಎಲ್ಲರೂ ನಿಮ್ಮ ನಿಮ್ಮ ಓದಿನ ಕಡೆ ಗಮನ ಕೊಟ್ಟು ನಿಮ್ಮ ಜೀವನವನ್ನು ವೃದ್ಧಿಸ್ಕೊಳ್ಳಿಕ್ಕೆ ನೀವೊಂದು ಪ್ಲಾನ್ ವೇಳಾಪಟ್ಟಿಯನ್ನು ಮಾಡಿಕೊಂಡು ಇಂದಿನಿಂದನೇ ಸ್ಟಡಿ ಮಾಡಲಿಕ್ಕೆ ಆರಂಭ ಮಾಡ್ರಿ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತೇನೆ. Thank you.